ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಪಿತ್ತದ ತಲೆನೋವಿಗೆ ಸಂಬಂಧಪಟ್ಟ ವಿಡಿಯೋ. ಹೇಗೆ ಸರಳ ಮಹಾ ಮನೆಮದ್ದುಗಳನ್ನು ಮಾಡ್ಕೋಬೇಕು ಅನ್ನುವ ಮಾಹಿತಿ ಈ ವಿಡಿಯೋದಲ್ಲಿದೆ. ಪೂರ್ತಿ ವಿಡಿಯೋ ನೋಡಿ, ಯಾರು ನಿಲ್ಸಕ್ಕೆ ಹೋಗಬೇಡಿ. ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನೀವು ಸರಳವಾಗಿ ಮನೆಯಲ್ಲೇ ಮನೆಮದ್ದುಗಳನ್ನು ಯಾವ ರೀತಿ ಪಿತ್ತದ ತಲೆನೋವಿಗೆ ಮಾಡ್ಕೋಬೇಕು ಅಂತ ಮಾಹಿತಿ ಇದೆ, ಗೊತ್ತಾಗುತ್ತೆ. ಆಯುರ್ವೇದದ ಪ್ರಕಾರ ಮನುಷ್ಯನಿಗೆ ವಾತ, ಪಿತ್ತ, ಕಫ ಇವು ಮೂರುಗಳಿಂದ ಏರ್ಪೇರಾದಾಗ ಆರೋಗ್ಯವು ತುಂಬಾ ಹದಗೆಡ್ತದೆ. ಅದರಿಂದ ನಾನಾ ರೀತಿ ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದೇ ರೀತಿ ಅದರಲ್ಲೊಂದು ಪಿತ್ತ. ಇದರಲ್ಲಿ ಕೆಲವರಿಗೆ ಪಿತ್ತದ ಪ್ರಕೃತಿ ಇರ್ತದೆ. ಆ ಪ್ರಕ್ ಪಿತ್ತದ ಪ್ರಕೃತಿ ಇರೋರಿಗೆ ಗೊತ್ತಿಲ್ಲದೋ ಗೊತ್ತಿದೆಯೋ ತಿನ್ನುವಂಥ ಆಹಾರದಲ್ಲಿ ಪಿತ್ತದ ಪ್ರಮಾಣ ಜಾಸ್ತಿಯಾಗಿ ಪಿತ್ತ ಜಾಸ್ತಿ ಆದಾಗ ತಲೆನೋವು ಬರ್ತದೆ. ಆ ತಲೆನೋವಿಗೆ ಮನೆ ಮದ್ದು ಹೇಗೆ ಮಾಡುವುದು ಅಂತ ತಿಳಿಯೋಣ. ಮುಂದೆ ನೋಡಿ, ವಿಡಿಯೋ ಪೂರ್ತಿ ನೋಡಿದ್ರೆ ಮಾತ್ರ ನಿಮಗೆ ಇದರ ಮಾಹಿತಿ ಪೂರ್ತಿ ಸಿಗುತ್ತೆ. ಹಾಗೆ ಜಾತಕದ ಪ್ರಕಾರ ನೋಡೋದಾದ್ರೂ ಕೆಲವು ಅಗ್ನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥ ವ್ಯಕ್ತಿಗಳಿಗೆ ಪಿತ್ತ ಜಾಸ್ತಿ ಇರ್ತದೆ. ಆದ್ದರಿಂದ ಅವರಿಗೆ ಪಿತ್ತ ಪಿತ್ತ ಪಿತ್ತಕ್ಕೆ ಸಂಬಂಧಪಟ್ಟಂಥ ಪದಾರ್ಥಗಳು ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಪಿತ್ತದ ತಲೆನೋವು ಬರ್ತಾ ಇರ್ತದೆ. ಆದ್ದರಿಂದ ಅದನ್ನು ನಾವು ಕಮ್ಮಿ ಮಾಡ್ಕೋಬೇಕಾಗಿರುತ್ತೆ. ಪಿತ್ತದ ಸಮತೋಲನದಲ್ಲಿ ಆಹಾರವು ಬಹುದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಹಾಗಾಗಿ ಕಹಿ, ಸಿಹಿ ಮತ್ತು ತೊಗರಿರುವಂತಹ ರುಚಿಯನ್ನು ಹೊಂದಿರುವಂತಹ ಆಹಾರಗಳನ್ನು ಸಾಮಾನ್ಯವಾಗಿ ಪಿತ್ತ ಪ್ರಕಾರದವರಿಗೆ ಒಳ್ಳೆಯದು. ನೆತ್ತಿಗೆ ತೆಂಗಿನ ಎಣ್ಣೆಯಿಂದ ಮಸಾಜ್ ಮಾಡುವುದರಿಂದ ಪಿತ್ತವನ್ನು ತಂಪಾಗಿಸುವುದು ಮತ್ತು ಮುಖ್ಯ ನೆತ್ತಿಗೆ ಮಸಾಜ್ ಮಾಡುವುದರಿಂದ, ಹಣೆಯ ಮೇಲೆ ಶ್ರೀಗಂಧದ ಪೇಸ್ಟನ್ನು ಹಚ್ಚುವುದರಿಂದ ತುಂಬ ಒಳ್ಳೆಯದಾಗುವುದು. ನಂತರ ಆಗಾಗ್ಗೆ ಆಗಾಗ್ಗೆ ಊಟದ ಮಾಡುವ ಮಾಡುವುದು ಮತ್ತು ಖರ್ಜೂರ ಅಥವಾ ಬೆಲ್ಲದ ಅಂತಹ ನೈಸರ್ಗಿಕ ಸಕ್ಕರೆ ಅಂಶಗಳನ್ನು ಉಪಯೋಗಿಸುವುದು, ಸೌತೆಕಾಯಿ ಮತ್ತು ಕಲ್ಲಂಗಡಿ ಹಣ್ಣುಗಳಂತಹ ತಂಪಾದ ಆಹಾರಗಳು ಮತ್ತು ಅಂತಹ ಹಸಿರು ಎಲೆಗಳನ್ನು ಪಿತ್ತದ ತೀವ್ರತೆಯನ್ನು ಕಡಿಮೆ ಮಾಡಲು ಬಳಸಬಹುದು. ಏಕೆಂದರೆ ಅವು ನೈಸರ್ಗಿಕವಾಗಿ ಶಾಖ ಮತ್ತು ಹೈಡ್ರೇಟನ್ನು ಕಡಿಮೆ ಮಾಡುತ್ತದೆ. ಆದ್ದರಿಂದ ಸೌತೆಕಾಯಿ ಮತ್ತು ಹಸಿರು ತರಕಾರಿಗಳು, ಹಸಿರು ಸೊಪ್ಪುಗಳನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ತುಂಬ ಪಿತ್ತವನ್ನು ಕಡಿಮೆ ಮಾಡಬಹುದು. ಮತ್ತು ಸೇಬುಗಳು, ಸಿಹಿ ಮಾಗಿದ ದ್ರಾಕ್ಷಿಗಳು, ಹಾಲು, ತುಪ್ಪ, ಪ್ಲಮ್ಮು, ಶತಾವರಿ ಎಲೆಗಳ ಸೊಪ್ಪು, ಎಲೆಕೋಸು, ಪಪ್ಪಾಯಿ, ಸೌತೆಕಾಯಿ, ಹೂಕೋಸು ಮತ್ತು ಬೆಲ್ ಪೆಪರ್ ಆಹಾರದ ಭಾಗವಾಗಿರಬೇಕು. ಈ ಆಹಾರಗಳ ಸೇವನೆಯಿಂದ ಕೂಡ ಪಿತ್ತವನ್ನು ನಿಯಂತ್ರಣದಲ್ಲಿ ಇಡಬಹುದು. ಅದಕ್ಕಾಗಿ ಈ ವಸ್ತು ಈ ಪದಾರ್ಥಗಳನ್ನು ಅತಿ ಹೆಚ್ಚು ಉಪಯೋಗಿಸಿ ಮತ್ತು ಸೌತೆಕಾಯಿಯನ್ನು ಖಾಲಿ ಹೊಟ್ಟೆಯಲ್ಲಿ ಉಪಯೋಗಿಸೋದ್ರಿಂದ ಕೂಡ ಕಡಿಮೆ ಮಾಡಬಹುದು. ನಂತರ ಅಡುಗೆ ಮಾಡುವಾಗ ಅರಿಶಿನ, ಕೊತ್ತಂಬರಿ ಮತ್ತು ಜೀರಿಗೆ ಮುಂತಾದ ಮಸಾಲೆಗಳನ್ನು ಸೇರಿಸಿ ಉಪಯೋಗಿಸೋದ್ರಿಂದ ಪಿತ್ತ ಕಡಿಮೆ ಮಾಡಲು ಇವು ಕೆಲವು ಸಾಮಾನ್ಯ ಆಹಾರಗಳಾಗಿರ್ತವೆ. ನಂತರ ಒಂದು ಸಣ್ಣ ಲೋಟದಲ್ಲಿ ಅಲೋವೆರಾ ರಸ ಕುಡಿಯಿರಿ. ಇದು ತಂಪಾಗಿಸುವ ಗುಣಗಳನ್ನು ಹೊಂದಿರುತ್ತದೆ ಮತ್ತು ಪಿತ್ತ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಹೇಗೆ ಇದರ ಜ್ಯೂಸನ್ನು ಮಾಡುವುದೆಂದರೆ, ಅಲೋವೆರಾವನ್ನು ಕಿತ್ತು ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನು ತೆಗೆದು ಮತ್ತೆ ಅದರಲ್ಲಿ ಇರ್ತಕ್ಕಂಥ ಬಿಳಿ ತಿರುಳನ್ನು ಚೆನ್ನಾಗಿ ತೊಳೆದು ಅದನ್ನು ತುಂಡುಗಳನ್ನಾಗಿ ಕತ್ತರಿಸಿ ಜಾರಲ್ಲಿ ಹಾಕಿ ಮಿಕ್ಸ್ ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಪಿತ್ತ ಕಂಟ್ರೋಲ್ ಆಗುತ್ತೆ. ಅದೇ ರೀತಿ ದೇಹವನ್ನು ತಂಪಾಗಿಸಲು ಪರಿಣಾಮಕಾರಿಯಾಗಿ ಗುಣಗಳನ್ನು ಹೊಂದಿದ್ದು ಒಂದು ಲೋಟ ಇದನ್ನು ಕುಡಿಯುವುದರಿಂದ ಉತ್ತಮ ಹಾಗೂ ಪರಿಣಾಮಕಾರಿಯಾಗಿದೆ. ಅದು ಪುದೀನ ಸೊಪ್ಪು, ಒಂದಿಡೀ ಪುದೀನ ಸೊಪ್ಪನ್ನು ಕಿತ್ತು ಮಿಕ್ಸಿಯಲ್ಲಿ ಚೆನ್ನಾಗಿ ತೊಳೆದು ಹಾಕಿ ಮಿಕ್ಸಿಯಲ್ಲಿ ಅದನ್ನು ಪೇಸ್ಟ್ ಮಾಡಿ ಜ್ಯೂಸನ್ನಾಗಿ ಅದರಲ್ಲಿ ನೀರು ಸೇರಿಸಿ ಜ್ಯೂಸನ್ನಾಗಿ ಮಾಡಿ ಕುಡಿಯೋದ್ರಿಂದಲೂ ಕೂಡ ಪಿತ್ತವನ್ನು ಕಡಿಮೆ ಮಾಡಬಹುದಾಗಿದೆ. ಅದೇ ರೀತಿ ಪಿತ್ತವನ್ನು ದೇಹದಿಂದ ಉಷ್ಣತೆಯನ್ನು ಕಡಿಮೆ ಮಾಡಲು ಹಸುವಿನ ತುಪ್ಪ ಕೂಡ ಉಪಯುಕ್ತವಾಗಿದೆ. ಅದರಿಂದ ಅತಿ ಹಸುವಿನ ತುಪ್ಪವನ್ನು ಊಟದಲ್ಲಿ ಬಳಸಿ. ಆ ತುಪ್ಪವು ಶುದ್ಧವಾಗಿರಬೇಕು, ಏಕೆಂದರೆ ಈಗಿನ ತುಪ್ಪ ಎಲ್ಲ ಮಿಕ್ಸ್ ಮಿಕ್ಸಲ್ಲಿ ಕಲಬೆರಕೆಯಲ್ಲಿ ಸಿಗ್ತದೆ. ನೀವೇ ಹಾಲನ್ನು ಮೊಸರು ಮಾಡಿ, ಮೊಸರಿಂದ ಬೆಣ್ಣೆ ಮಾಡಿ, ಬೆಣ್ಣೆಯನ್ನು ತುಪ್ಪವಾಗಿ ಕರಗಿಸಿ ಆ ತುಪ್ಪವನ್ನು ನೀವು ಉಪಯೋಗಿಸೋದ್ರಿಂದ ಖಂಡಿತವಾಗಿಯೂ ಪಿತ್ತ ಪಿತ್ತವನ್ನು ಕಡಿಮೆ ಮಾಡಬಹುದು. ನಂತರ ಮಳೆಗಾಲದಲ್ಲಿ ನೀರಿನಿಂದ ಹರಡುವ ಈ ಕಾಯಿಲೆಗಳ ಬಗ್ಗೆ ಎಚ್ಚರ ಇರಲಿ. ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಯಾರು ಈ ವಿಡಿಯೋ ನೋಡಿದ ಇಷ್ಟ ಆಗಿದೆ ಅವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.